Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಕೆಲ್ಲರ್ ಪನ್ನೆ ಎನ್ನೊಂದುಲ್ಲೆ. ಏರ್ಪುರೆನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪುಲೆ ಪನೊಂದು ಇನಿತ ವೀಡಿಯೋ ಶುರು ಮಲ್ತೊಂದುಲ್ಲೆ. ಜೆತ್ತದ ಲಕ್ಕದು ಚಾ ಒಂಜಿ ಪರ್ಕ ಪಂದ್ ಬೆಚ್ಚ ಬೆಚ್ಚ ಚಾ ಮಲ್ತದು ಪರೊಂದುಲ್ಲೆ. ಯಾನ್ ಓಲ್ ಕುಲ್ದುನ್ ಪಂಡ ಎಂಕ್ಲೆನ ಪಿರ ಸೈಡ್ ಗ್ಯಾಲರಿ ಉಂಡತೆ, ಅಲ್ಪ ಕುಲ್ಲೊಂದುನು. ಅಲ್ಪ ಒಂತೆ ಗಾಳಿ ಬರ್ಪುಂಡು. ಎದುರು ಸೈಡ್ ಕುಲ್ದು ಚಾ ಪ ಪೂರ ಪರ್ರ ಆಪುಜತೆ. ಅಂಚಿಂಚಿ ಪೂರ ಪೋವೊಂದಿಪ್ಪೆರ್, ಎದುರುದ ರೂಮ್ ದಕುಲು ಪೂರ ಇಪ್ಪೆರತೆ, ಅಂಚಿಂಚಿ ಪೋವೊಂದಿಪ್ಪೆರ್. ಅಂಚ ಅಲ್ಪ ಕುಲ್ಲುಜಿ, ಒರೊರ ಮನಸಾಂಡ ಈ ಸೈಡ್ ಬತ್ತು ಕುಲ್ಲುನು. ಚಾ ಪೂರ ಪರ್ದಾಯಿ ಬೊಕ್ಕ ಇತ್ತೆ ಕಿಚನ್ ಬತ್ತೆ. ದಾದ ಪಂಡ ನೀರು ಬರ್ಪುನ ಪೊರ್ತಾಂಡತೆ, ನೀರು ಜಿಂಜ ಒಂದಿತ್ತ. ಆ ಟೈಮುಡು ಯಾನ್ ಏನ ಮಲ್ಪೆ ಪಂಡ ನಮನ ಗೋಡೆ ಉಂಡತೆ, ಅವು ಟೈಲ್ಸ್ ದತೆ, ಐಟ್ ಪೂರ ಎಣ್ಣೆ ಪೂರ ರಟದಿಪ್ಪುಂಡು, ಅಂಟಂಟಾದಿಪ್ಪುಂಡು. ಆ ಟೈಮುಡು ಯಾನ್ ನೀರು ಬತ್ತಿನ ಪೊರ್ತುಡು ಯಾನ್ ಗೋಡೆಲೆನ್ ಪೂರ ಶೋಕ್ ಮಲ್ತ್ ಒರೆಸ್ ದೆತ್ತೊನೊಂದುಲ್ಲೆ. ಕುಂಟುಡು ಯಾನ್ ಒರೆಸುನು ಒಂಚೂರು ಸರ್ಪುದ ನೀರು ಮಲ್ತುದು ಒರೆಸುದು ಬುಡ್ಪೆ. ಉಂದು ಒರೊರ ಮೀನ್ ಫ್ರೈ ಪೂರ ಮಲ್ತುಂಡ ಆನಿ ಅಪಗ ಅಪಗನೆ ಒರೆಸುದು ಬುಡ್ಪೆ. ಬೊಕ ವೆಜ್ ಪೂರ ಇತ್ತುಂಡ ಒಂಜಿ ದಿನ ಬುಡ್ದು ಒಂಜಿ ದಿನ ಅಂಚ ನೀರು ಬತ್ತನ ಅಪಗ ಒರೆಸೊಂದು ದೆತೊನ್ನು. ಬೊಕ ಒಂತೆ ಕಿಚನ್ಲ ಕ್ಲೀನ್ ಮಲ್ಪರೆ ಇತ್ತುಂಡು. ಬೊಕ ಮಧ್ಯಾಹ್ನದ ಒಂತೆ ಪೂರ ಬಾಜನ ಇತ್ತುಂಡತೆ, ಐನ್ಲ ಪೂರ ದೆಕ್ಕುದು ಪಾಡೊಂದುಲ್ಲೆ. ಚಾತ್ತ ಅವು ಪೂರ ಒರಿದಿತ್ತುಂಡ ಯಾನ್ ನೀರು ಬತ್ತಿ ಬೊಕ್ಕನೆ ದೆಕ್ಕುನು. ದಾಯೆ ಪಂಡ ಒರೊರ ಬೊಂಬಾಯಿಡ್ ಗೊತ್ತಿಪ್ಪು, ಇತ್ತೆ ಸೆಕೆತ ಟೈಮುಡು ಒರೊರ ಹೆಚ್ಚ ನೀರು ತಿಕ್ಕುಜಿ, ಬೊಕ ಒಂಜಿ ಕಡೆಟ್ ಒರೊರ ನೀರು ಪೂರ ಬತ್ತನ ಎಡ್ಡೆ ಇಪ್ಪುಜಿ. ಅಂಚಾದ್ ಟ್ಯಾಂಕಿ ಜಿಂಜಾರ ಆಪುಜಿ, ನೀರು ಖಾಲಿ ಆಪುಂಡು. ಐಕೋಸ್ಕರ ನೀರು ಬರ್ಪುನೊಂದಿತ್ತುಂಡ ಮಾತ್ರ ಯಾನ್ ಕ್ಲೀನಿಂಗ್ ಮಲ್ಪರ ಪೋಪುನು, ಇಜಿಂಡ ಪೋಪುಜಿ. ಮನದಾನಿ ಮೀಯರ ಪೂರ ಬಂಗ ಆಪುಂಡತೆ, ಐಕ್ಕೋಸ್ಕರ ಇತ್ತೆ ಪೂರ ದೆಕ್ಕುದು ಪಾಡೊಂದುಲ್ಲೆ. ದಾದಂದ್ ಗೊತ್ತುಜಿ, ಮೂಡ್ಲ ಸರಿ ಇತ್ತಿಜ್ಜಿ. ಐಕ್ಕೋಸ್ಕರ ಅಟ್ಲೀಸ್ಟ್ ಕೆಲಸ ಮಲ್ತುದಂಡಲ ಮೂಡ್ ಸರಿ ಆಪುಂಡತ ಅಂದ್. ಕೆಲವು ಒರೊರ ಏನಾಪುಂಡು ಪಂಡ ಮಂಡೆಗ್ ನಮಕ್ ಸಾರತ್ತೊಂಜಿ ಆಲೋಚನೆ ಪೂರ ಬತ್ ಬರ್ಪುಂಡತೆ, ಅಪಗ ನಮಕ್ ಏರ್ಡಲ ಶೇರ್ ಮಲ್ಪರ್ಲ ಆಪುಜಿ, ಪಂಡ ಸರಿ ಆಪುಜಿ ಏನ ಏರ್ಡಲ ಪನೊಲಿ ಪಂದ್. ಆಂಡ ಒರೊರ ಇಂಚ ನಮ ಏನಂಡಲ ನಮನಾತಿಗೆ ನಮ ಕೆಲಸ ಮಲ್ತೊಂದ ಅತ್ ಏನಂಡಲ ಟೈಮ್ ಪಾಸ್ ಮಲ್ತೊಂದಿತ್ತಂಡ ಅಟ್ಲೀಸ್ಟ್ ಟೆನ್ಷನ್ ಪೂರ ಕಮ್ಮಿ ಆಪುಂಡು. ಟೆನ್ಷನ್ ಪನ್ಪುನೇರ್ದ್ಲ ಬೋರ್ ಬೋರ್ ಕಮ್ಮಿ ಬೋರ್ ಆಪುಂಡತೆ, ಅವು ಕಮ್ಮಿ ಆಪುಂಡು. ಉಂದು ಬಯ್ಯದ ಪೊರ್ತುಗು ಜೆತ್ತಿಜಂಡ ಆತ್ ಗೊತ್ತಾಪುಜಿ, ಜೆತ್ತ ಪಂಡ ನಮಕ್ ಒಂಥರ ಮೂಡ್ಲ ಸರಿ ಇಪ್ಪುಜತೆ. ಅಂಚ ಅಂಚನೆ ಎಂಕಲ ಆದಿತ್ತುಂಡು. ಇತ್ತೆ ಪೂರ ಬಾಜನ ಪೂರ ದೆಕ್ಕುದಾದ್ ನನ ನೀರು ಬೇತಕ್ಲೆ ಕೊರೊಡತೆ. ಅಂಚ ಪೂರ ಪಕ್ಕ ಪಕ್ಕ ಕೆಲಸ ಮಲ್ತೊಂದುಲ್ಲೆ, ಪರ್ಪುನ ಪೂರ ನೀರು ಜಿಂಜಾವೊಡತೆ ಅಂಚ.
ಎಂಕಿತ ಬರ್ಪೆ ಅನ್ಬೋದು.
ಕೋಡೆದ ವಿಡಿಯೋನು ಕಂಟಿನ್ಯೂ ಮಲ್ತೊಂದುಲ್ಲೆ ದಾದ ಪಂಡ ಕೋಡೆ ವಿಡಿಯೋ ಮಲ್ಪರ ಪೋಯಿಜಿ.
ಯಾನ್ ಯಾನ್ ವಸ್ತು ಮದತ್ಪೆ, ಒಂಜಿ ವಸ್ತು ಮದತ್ಪೆ ಪದಾಂತೆ.
ಬೊಕ್ಕ ಜಿಯನ್ನ ಪೊಪ್ಪಡ ತರಕಾರಿ ಕನ ಪಂದಿತ್ತಾರೆ. ಕೋಡೆ ತರಕಾರಿ ಕನತಿತ್ತಿಜೆರ್. ಇನಿ ಈತ್ ಪೂರ ಕನತಿತ್ತು. ಒಂದೊಂಜಿ ಬರ್ಪುಂಡು ಒಂದು ಧೈರ್ಯ ನಿತ್ತು. ದಾಯೆ ಪಂಡ ಒಂದು ಜಿಯನ್ನ ಪೊಪ್ಪಗ್ ಫೇವ್ರೇಟ್ ತೌತೆ ಪಂಡ, ಐಕೋಸ್ಕರ.
ಪದಾಂತೆ ಬೇಗ.
ಬೊಕ್ಕ ಕ್ಯಾಬೇಜ್ಲ ನುರ್ಗೆ ತೆಕ್ಕರೆ ಬೊಕ್ಕ ಉಂದು ಕಡಿಪತ್ ಉಂದು ಏನು ಬೇರೆ ತಪ್ಪು ಐಬೊಕ್ಕ ಲಿಂಬು ಕನತೇರು.
ಬರ್ಪೆ ಪೋದು. ಯಾನ್ ಬರ್ಪೆಲ್ಲ ಪೋದು.
ದಾಯೆ ಪಂಡ ಲಿಂಬು ಸರ್ಬತ್ ಪೂರ ಮಲ್ಪರ ಆಪುಂಡತೆ ಮಧ್ಯಾಹ್ನ, ಐಕೋಸ್ಕರ. ಇತ್ತೆ ಪೂರ ಕನತ್ತದ ಒಂಜಿ ಬಗೆ ಕನದಿಜ್ಜೆರ್. ಈತ್ ತರಕಾರಿಗ್ ನಮ್ಮ ಇಂಚೆನೆ ಮಲ್ಪರ ಆಪುಂಡು ಇಜ್ಜತೆ. ತಾರಾಯಿ ಕನಲೆ ಪಂದಿತ್ತೆ, ತಾರಾಯಿ ಕನದಿಜ್ಜೆರ್. ಇತ್ತೆ ಕುಡ ಪೋಯೆರ್ ತಾರಾಯಿ ಕನಾರ. ಯಾನಿನಿ ಎನ್ನೊಂದಿಲ್ಲ ಏನ ಪಂಡ ತೆಕ್ಕರೆದ ತಲ್ಲಿ ಮಲ್ಪುಗ ಅಂದ್. ದಾಯೆ ಪಂಡ ಉಂದು ಮಸ್ತ್ ಪೊರ್ತಾಪುಂಡತೆ, ತೆಕ್ಕರೆದ ತಲ್ಲಿ ಅಂಡ ಬೇಗ ಆಪುಂಡು, ಐಕೋಸ್ಕರ. ತೂಕ ತೆ ತಾರಾಯಿ ಕನಾರ ಪಂದ್ ಪೋಯೆರ್. ಏನ ಕ್ಯಾಬೇಜ್ ಇಲಾತೆ ಕ್ಯಾಬೇಜ್ ಮಲ್ತಂಡ ಒಂದು ಪಲ್ಯ ಮಲ್ತಂಡ ಆ ನೆಕ್ಕ್ ದಾದಂಡ ಸಾರು ಬೋಡು. ಐರ್ದ್ ಉಂದೇನು ಎಲ್ಲ ಮಲ್ಪುಗ, ಎಲ್ಲ ತಂಡ ಏಲಂಜಿ ಮೀನು ಮಲ್ಪುಗ. ಎಲ್ಲ ತೌತೆನೆ ಮಲ್ಪರ ಪನ್ಪೆರ್, ದಾಯೆ ಪಂಡ ಅರೆಗ್ ಇಷ್ಟ ಆತೆ, ಐಕೋಸ್ಕರ. ಇನಿ ಉಂದೇನು ಮಲ್ಪುಗ ತೆಕ್ಕರೆ ಉಂದಂಡ ಪಕ್ಕ ಆಪುಂಡು ಎಂಕ್, ಒಂದು ಈಸಿಲ ಆಪುಂಡು. ಸಾಮಾನು ಪೊತ್ಪೊಡು ಪೂರ ದಾಲ ಇಜ್ಜತೆ, ಐಕೋಸ್ಕರ. ಪೇರ್ಲಾತೆ ಫ್ರಿಜ್ ದೀವೊಡು, ದೆಕ್ಕೊಡತೆ. ಐಕ್ ದೆಕ್ಕದ್ ಪೂರ ದೀದ್ ಪೋಯಿನ್ಯಾರ್. ಉಂದೇನು ನನ ಫ್ರಿಜ್ ದೀಕ. ಊರುಡು ಪೂರ ಅಂಡ ಬೇರೆ ತಪ್ಪು ನಮಕ್ ಬೋಡಾಯಿನ ತಿಕ್ಕೊಂಡು. ಉಂದು ಪೂರ ತುಲೆ ಮೂಲು ಮಾರ್ಕೆಟ್ ಕನಾಡ ಆಪುಂಡು ಉಂದೇನು ಪೂರ. ಹ್ಮ್ ಓ ಏನಕ್ಕೆ ಮೊಬೈಲ್? ನಮ್ಮ ಏಪಲ ಅಂಚೆನೆ ಈಸಿ ಓ ಅಡಿಗೆ ಆಪುಂಡು ಅವು ಆತ ಮಲ್ಪುನು. ಅವಳ ಪೊರ್ತ ಅಂತಿಲ್ಲ, ಪತ್ತು ಗಂಟೆ ಒಂಬತ್ತನ ಇತ್ತೆ ಎನ್ನ ಕಶ್ಪ ಒಂದುಂಡು. ಉಂದ್ಯಾನ ಊರು ಪೋಡ್ದು ಮುಂಚಿದ ತಿದಿತ್ತೆ ಐಟ್ ಪೆಜೊಂದುಲ್ಲೆ. ಈ ಸರ್ತಿ ಊರುಡ್ಲ ಒಂತೆ ಮುಂಚಿ ಪತಂಬೈತ ಮರಿಯಲ ಬೋಡಾಪುನತ ಪಂದ್. ತೆಕ್ಕರೆಗೆ ಹೆಚ್ಚ ಖಾರ ಬೊಡ್ಚತೆ, ಐಕ್ ಯಾನ್ ಮೂಜಿ ಮುಂಚಿ ಪಾಡುವೆ. ದಾಯೆ ಪಂಡ ಮೂಲು ಕಾಯಿ ಮುಂಚಿ ಉಂಡತೆ, ಐಕೋಸ್ಕರ. ಒಂದು ಮಸ್ತ್ ಸರ್ತಿ ಪಂತೆ ಒಂದು ರೆಸಿಪಿ ಎಂಚ ಮಲ್ಪುನು ಅಂದ್. ತಾರೆ ಬರೆದುಂಬು ಕಡೆಯರ್ಲ ಆಪುಜಿ, ದಾಯೆ ಪಂಡ ತಾರೆ ಬತ್ತುದು ಒಟ್ಟಿಗೆನೆ ಕಡೆಯೊಡತೆ ಅಂಚ. ಬೊಳ್ಳುಳ್ಳಿಲ ಪಾಡ್ಗ.
ನಾನೊಂದು ತಾರಾಯಿ ಬತ್ತ ತಾರಾಯಿ ಬತ್ತಿ ಬೊಕ್ಕ ತಾರಾಯಿ ಪಾಡ್ರೆ ಉಂಡು. ಒಂದು ಪೂರ ಅತ್ನೆಟ್ ಕಟ್ ಮಲ್ತ್ ದೆತೊನ್ಗ ನಮ. ತೆಕ್ಕಾರೆ ರಡ್ಡ್ ಯೂಸ್ ಮಲ್ಪುಜಿ, ಒಂಜೇ ಯಾವು ದಾಯೆ ಪಂಡ ರಾತ್ರೆಗ್ ಒರಪತ್ತೆ ಎಂಕ್ಲೆಗ್. ಐಕೋಸ್ಕರ ಮೂಲು ನೀರುಳ್ಳಿಲ ದೀತೆ, ಒಂಜಿ ಟೊಮೆಟೊ ದೆತ್ತೊಂಡೆ, ಮೂಜಿ ಕಾಯಿ ಮುಂಚಿ ದೆತ್ತೊಂಡೆ, ಮಲ್ಲ ಮಲ್ಲ ಕಟ್ ಮಲ್ತ್ ಪಾಡ್ರ ಪಂದ್. ತೆಕ್ಕಾರೆಲ್ಲ ಪೂರ ಮೂರ್ದಿಯೆ, ಮೂರ್ದು ಉಪ್ಪು ಪೂರ ಪಾಡ್ದಿಯೆ ದಾಯೆ ಪಂಡ ಒಂದು ನೀರು ಬುಡ್ಪುನತೆ ಐಕೋಸ್ಕರ. ಮತ್ತೆ ಆಂಡಲ ನಾನಲ್ಲಿ ತಾರಾಯಿ ಬೈಜ್ಜಿ, ತಾರಾಯಿ ಏತ್ ಪೊರ್ತಾಪುಂಡು ಗೊತ್ತುಜ್ಜಿ. ಮೂಲ ಅಲ್ಲ ತಿಕ್ಕಿಜದ ಅನ್ನ ಕೈತಲ್ಲೆಡ್ದ್ ಚೂರು ದೂರ ಪೋಡಾಪುಂಡು ಮೂಲು ತಿಕ್ಕಿಜಿ ಪಂಡ. ಅಂಚ ತಾರಾಯಿ ಬತ್ತಂಡ ಒಂಜಿ ಕಡೆ ತಾಂಡ ಕಶ್ಪ ಆಯ್ಲೆಕನೆ ಬೊಕ್ಕ ಒಂಜಿ ಹಪ್ಪಳ ನಿಮಿ ಫ್ರೈ ಮಲ್ತಂಡ ಇನ್ನಿತ ರಾತ್ರೆದ ವನಸ ವನಸ್ಸಿಗೆ ಆತೆ. ಹೆಚ್ಚ ದಾಲ ಮಲ್ಪರ ಪೋಪುಜಿ ದಾಯೆ ಪಂಡ ನನ ಎಲ್ಲೆ ಮಲ್ಪರ ಉಂಡತೆ ಕಶ್ಪು ಎಲ್ಲೆ ಮಧ್ಯಾಹ್ನನೇ ಕಶ್ಪು ಮಲ್ಪೊಡುಂದುಲ್ಲೆ ತೂಕ ಏನಾಪುಂಡು ಪಂದ್. ಉಂದೆನಿತ್ತೆ ಫ್ರಿಜ್ ಹಿಡ್ದಿದ್ದು ಬಿಡ್ಪೇನು ದಾಯೆ ಪಂಡ ತಾರಾಯಿ ಕನನ ಲೇಟ್ ಆಂಡ ಐಕ್ಕೋಸ್ಕರ. ತಾರಾಯಿಲ ಕನತ್ತೇರು
ನೀರು
ಅಪ್ಪುಂದೆ ತಾರಾಯ್ದ ನೀರು, ತಾರಾಯ್ದ ನೀರು ತೋಪರ್ ಏನುಂಡು
ಪರ್ ಪರ್
ಪರ್ಲೆವು ಬೊಂಡದ ನೀರು ಸೋಕುಂಡು ಇಜ್ಜಿನ ಯಾನ್ ಪರ್ಪುನು ಇನಿ ಜಿಯಾನ ಕೊರಿಯೆ ಪರ್ ಪರ ಸೋಕುಂಡು ಪೂರ ಪರ್ನ ಮಾತ್ರಗೆ ಬೊಕ್ಕ ಚಾಕ್ಲೇಟ್ ಅದೇ
ಅಯ್ಯೋ.
ಹ್ಮ್.
ಇಜ್ಜಿನ ಇಜ್ಜಿ ಚಾಕ್ಲೇಟ್ ಇನಿ ಕ್ಯಾನ್ಸಲ್ ಚಾಕ್ಲೇಟ್ ಪರ್ ಪೂರ
ಪೂರ ಬಾಂಡ ಒಂದು.
ಹ್ಮ್ ಇಜ್ಜಿನ ಕೊರಚ್ಚು.
ಹಾ.
ಹಾ.
ಏನು.
ಹ್ಮ್.
ಖಾರ ಎಲ್ಲ ಕಟ್ ಮಲ್ತೆ ನಾನು ನೆನ್ ಪಕ್ಕ ಪಿರೇದು ಐದು ಬೊಕ್ಕ ಅಡಿಗೆ ಮಲ್ಪುನ ದಾದ ತೊಜಪ್ಪ ಒಂದೊಂದು ಏಪಲ ತೊಜಪ್ಪ ಒಂದು ಇಪ್ಪೆತೆ ಐಕ್ಕೋಸ್ಕರ ತೊಜಪ್ಪಾವಜಿ ಅಡಿಗೆ ಆಯ್ ಬೊಕ್ಕ ನಾನು ನಿಕ್ಲೆ ತಿಕ್ಕುವೆ. ಕಡೆದೆಲ್ಲ ಆಂಡ್ ನನ್ನ ತಿಕ್ಕರೆದೆ ಒಂದಕ್ಕೆ ತಲ್ಲಿ ಪಾಡ್ಕ ನಮ್ಮ ಅಪ್ಪಲ ಫ್ರೈ ಮಲ್ಪುನ ಕೆಲಸ ಉಂಡು. ಎಂಕ್ಲೆ ಗಂಡಲ ಮಲ್ಲೆಜ್ಜಿ ಜಿಯಾನಿಗೆ ಅಪ್ಪಲ ಬೋಡು, ಅಪ್ಪಲ ಇಜ್ಜ ಕೆನ್ಗೆ ಐಕೋಸ್ಕರ ಐಗೊಂದು ಅಪ್ಪಲ ಫ್ರೈ ಮಲ್ಪುಗ ಪಂದು. ಹೆಚ್ಚ ತೆಲ್ಪು ಮನ್ಪುನು ಬೊಡ್ಚಿ, ಚೂರು ನೀರು ಪಾಡ್ವೆ ದಾಯೆ ಹೆಚ್ಚ ತೆಲ್ಪಂಡ ಎಡ್ಡೆ ಆಪುಜತೆ. ಸಪ್ಪೆಂಡು ಖಾರ ಆತನ ಮಾತ್ರ ಮುಂಚೆ.
ನುಪ್ಪುಲ ಸರಿಯಾಂಡ್. ಒಂದು ಡಕ್ಕಂದಿಕ್ಕ ನೇನ್ ಡಕ್ಕಂದಿದ್ದು ನಾನು ಫ್ರಿಜ್ ದೊಲ ಇದು ಬಿಡ್ಪೆ ದಾಯೆ ಪಂಡ ಹಾಲಾಪುಂಡು ಬೊಡ್ಚತೆ. ಐಕ್ಕೋಸ್ಕರ ನಾನು ಒಂಚೂರು ಜಿಯಾನಿಗ್ಲ ನುಪ್ಪು ಕೊರೊಡು. ಆತ್ನೇಟ ಜಿಯನ್ನ ಪಪ್ಪಡ ಹಪ್ಪಲ ಫ್ರೈ ಮಲ್ಪುಲೆ ಬನ್ನಿ. ಆರ್ ಬತ್ತಿಜೆರ್, ಯಾನೆ ಮಲ್ಪೊಡ. ಆತ್ನೇಟ ಎಣ್ಣೆ ಪಾಡ್ದು ದೀಕ, ದಾಯೆ ಪಂಡ ಬೆಚ್ಚ ಎಣ್ಣೆ. ಒಂಜಿ ಅಂಗಿದ ಇಂಚ ಇತ್ತಂಡತ್ತ ಪೂರಲ ಅಂಚಿಂಚಿ ತಾಗದು ಗುಚ್ಚು. ಇನ್ನು ಒಂಜಿ ವೀಡಿಯೋ ಮಲ್ಪರೆ ಇತ್ತನತೆ, ತೂದಿಪ್ಪ ನಿಕುಲು ಬಾಲೆದೊಂಜಿ ವೀಡಿಯೋ ಮಲ್ತಿತ್ತೆ. ಅಂಚ ಒಂದು ಡ್ರೆಸ್ ಪಾಡ್ದಿತ್ತೆ, ಬೊಕ್ಕ ದೆತ್ತಿಜಿ ಯಾನು. ಒಂತೆ ಎಣ್ಣೆ ಪಾಡಿಯೆ, ಯಾಕಂಡ ಒರಿಂಡ ಪೂರ ಎಲ್ಲೆ ಗೈಟೆಕ್ ಫ್ರೈ ಮಲ್ಪೊಡಾಪುಂಡತೆ, ಐಕ್ಕೋಸ್ಕರ. ಒಂದು ಹಪ್ಪಳ ಅಂಚ ಒಂತೆ ಹಪ್ಪಳ ಉಂಡು, ಹೆಚ್ಚ ಕೈಪುಜಿ. ಮಧ್ಯಾಹ್ನ ಫ್ರೈ ಮಲ್ತಿನ ಹಪ್ಪಳ ಉಂಡತೆ. ಅಂಚ ಜಿಯಾನುಗು ನುಪ್ಪು ಕೊರ ಯಾವ ಯಾವ ಇತ್ತಂಡು ಆಂಡಲ ಒಂಜಿ ರಡ್ಡ್ ಮೂಜಿ ನಾಲ್ ಹಪ್ಪಳ ಫ್ರೈ ಮಲ್ಪೆತ್ತೆ. ನಾಲ್ ಹಪ್ಪಳ ಫ್ರೈ ಮಲ್ತೊಂದುಲ್ಲೆ. ಅಂಚ ಒಯ್ಟ್ ಉಂಡತೆ. ಹಪ್ಪಳ ಫ್ರೈ ಮಲ್ತಿ ಬೊಕ್ಕ ಪಿದಾಯಿ ಪೋದು ಪಾತೆರ್ಗ, ಮಸ್ತ್ ಸೆಕೆ ಆವೊಂದುಂಡತೆ, ಐಕ್ಕೋಸ್ಕರ. ಅನ್ನ ನುಪ್ಪುಲ ರೆಡಿ ಆಂಡ್. ಹಪ್ಪಳ ತೆಕ್ಕರೆದೆ ತಲ್ಲಿ ನುಪ್ಪು. ಎಂಕಲ್ನ ವನಸ್ ಲೇಟ್, ಜಿಯಾನಿಗಿತ್ತೆ ನುಪ್ಪು ಕೊರ್ರಂಡ, ಐಕ್ಕೋಸ್ಕರ. ಅಂಚೆನೆ ಒಂಜಿ ಟಿ ವಿಡ್ ಪಿಕ್ಚರ್ಲ ದೀದ್ ಬುಡ್ತೇರು ಜಿಯನ್ನ ಪಪ್ಪ. ಐನ್ ತೂದು ಜಿಯಾನಿಗ್ ವನಸ್ ಕೊರಿ ಬೊಕ್ಕ ಎಂಕುಲು ರಡ್ಡ್ ಜನ ವನಸ್ ಮಲ್ಪ. ತೂವೊಲಿ, ವನಸ್ ಮಲ್ಪುನ್ ಪಂಡ ಆಪುಜಿ ಜಿಯಾನಿಗ್. ಅಪ್ಪಲ ಬೊಡ್ಚತ ಬಾಬುಗು? ಅಪ್ಪಲ ಬೋಡು. ಓ ಪಿಕ್ಚರ್ ಒಂದು ಗೊತ್ತುಜ್ಜಿ, ದೀತೇರು ಮಲ್ಪುಲೆ. ಯಾನ್ಲ ಜಿಯಾನಿಗ್ ವನಸ್ ಪೂರ ಕೊರ್ದಾಂಡ್. ವನಸ್ ಕೊರ್ದು ಆಂಡ್ ಪತ್ತರೆ ಗಂಟೆ ಒಂಬತ್ತುಂಡು. ಒಂತೆ ಫ್ರೆಶ್ ಪೂರ ಆವೊಂದು ಬತ್ತುಂಡು. ಪಂಡ ಸೆಕೆ ಅತೆ ಮಸ್ತ್, ಅಡಿಗೆದ ಕೋಣೆಡ್ ಒಂತೆ ಮಸ್ತ್ ಸೆಕೆ ಆಪುಂಡು, ಐಕ್ಕೋಸ್ಕರ ಫ್ರೆಶ್ ಆದ್ ಬತ್ತುನು. ನನ ಯಾನ್ಲ ಜಿಯಾನ್ನ ಪೊಪ್ಪಲ ವನಸ್ ಮಲ್ಪರ ಬಾಕಿ ಉಂಡು. ನನ ಎಂಕುಲ್ಲ ವನಸ್ ಮಲ್ಪ ಇರ್ದುಂಬು ವೀಡಿಯೋನೊರ ಎಂಡ್ ಮಲ್ಪುಗ ಪಂದ್. ಮಾತೆರೆಗ್ಲ ಗುಡ್ ನೈಟ್ ಪನ್ಪೆ. ಒಂಜಿ ವೇಳೆ ಎನ್ನ ವೀಡಿಯೋ ಇಷ್ಟ ಆಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಿಕ್ಲ್ನ ನನಾತ್ ಸಪೋರ್ಟ್ ಇಪ್ಪಡ್ ಪನೊಂದು ಇನ್ನಿತ ವೀಡಿಯೋ ಮುಗಿತಂದುಲ್ಲೆ. ಮಾತೆರೆಗ್ಲ ಬಾಯ್ ಬಾಯ್.